ಇದು ಹತ್ತು ಸಾವಿರದ ಐನೂರು ಮಂತ್ರ ಇದೆ ಋಗ್ವೇದ. ಫಿಫ್ಟಿ ಪರ್ಸೆಂಟ್ ಇದರಲ್ಲೇ, ಇಪ್ಪತ್ತು ಸಾವಿರ ಮಂತ್ರದಲ್ಲಿ ಇದು ಇದು ನೈನ್ಟೀನ್ ಸೆವೆಂಟಿ ಫೈವ್, ಇದು ಏಯ್ಟೀನ್ ಸೆವೆಂಟಿ ಫೋರ್, ಇದು five thousand nine hundred seventy, total twenty thousand mantras.
ಮುಂದೆ ಹೋಗ್ಬಿಡಿ, ಮುಂದೆ ಹೋಗ್ಬಿಡಿ, ಹಿಂಗೆ ಹಿಂಗೆ ತಗೋಬಿಡಿ, ಮುಂದೆ ಹೋಗ್ಬಿಡ್ತಾರೆ. ಅಷ್ಟೊಂದು ಯಾಕೆ ಜೂಮ್ ಮಾಡಿದ್ದೀರಾ?
ಇದನ್ನ ಋಷಿ ದೇವತಾ ಛಂದಸ್ಸು ಅಂತ ಮೂರಿರುತ್ತೆ.
ಹೋಗ್ಬಿಡಿ, ಫುಲ್ ಜೂಮ್.
ಋಷಿ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ಗಾಯತ್ರಿ ಮಂತ್ರಕ್ಕೆ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದಃ ಅಂದ್ಬಿಟ್ಟು ಓಂ ಭೂರ್ಭುವಸ್ವ ತತ್ಸವಿತುರ್ವರೇಣ್ಯಂ ಹೇಳ್ತಾರೆ.
ಹ್ಞೂ, ಸಾಕು.
ಎಲ್ಲ ಮಂತ್ರಕ್ಕೂ ಋಷಿ ದೇವತಾ ಛಂದಸ್ಸಿದೆ. ಅದು ಏನಾಗಂದ್ರೆ ಅಂದರೆ, ಋಷಿ ಅಂದರೆ ಆ ಋಷಿ ವೇದವನ್ನ ಮಂತ್ರವನ್ನ ನಮಗೆ ಕೊಟ್ಟವನಲ್ಲ. ಅವನಿಗೆ ಈಗಿನ ಮಾಡರ್ನ್ ಇದರಲ್ಲಿ ಹೇಳಬೇಕು ಅಂದರೆ ಅವನು ಅದರಲ್ಲಿ ಪಿ ಎಚ್ ಡಿ ಮಾಡ್ದ ಅಂತ ತಿಳ್ಕೊಬೇಕು. He reveal the importance of the Vedas. So ಅದರಿಂದ ಒಂದು ಮಂತ್ರ ಹೇಳುವಾಗಲೇ ವಿಶ್ವಾಮಿತ್ರ ಅವನ್ನ ಸ್ಮರಣೆ ಮಾಡ್ತೀವಿ, ವಿಶ್ವಾಮಿತ್ರ ಋಷಿ ಇಲ್ಲಿ. ಸೊ ಗಾಯತ್ರಿ ಛಂದಃ, ಎವ್ರಿ ಮಂತ್ರನ ನೋಡಿ ಇಲ್ಲಿದೆ ನೋಡಿ ಛಂದಶಾಸ್ತ್ರ. ಛಂದ ಅಂದರೆ ಮೀಟರ್, ಕನ್ಸ್ಟ್ರಕ್ಷನ್ ಹೇಗಾಗಿದೆ, ಎಷ್ಟು ಅಕ್ಷರ, ಇಪ್ಪತ್ನಾಲ್ಕು ಅಕ್ಷರದಕ್ಕೆ ಗಾಯತ್ರಿ ಛಂದಸ್ ಅಂತ ಹೆಸರು.
ಆ ಕಡೆಗೆ ಹೋಗಿ, ಅಲ್ಲಿಂದ ಮಾಡಿ, ಆ ಕಡೆ ಆ ಕಡೆಯಿಂದ ಮಾಡಿ. ಹತ್ರ ಆಗುತ್ತೆ ಅಲ್ಲಿ ಹೋಗಿ.
ಸೊ ಛಂದಶಾಸ್ತ್ರ ಅಂತ ಬೇರೆ ಬೇರೆ ಛಂದಸ್ಸಿರುತ್ತೆ. ಇದು ವಿಶ್ವಾಮಿತ್ರ ಋಷಿ ಗಾಯತ್ರಿ ಛಂದ. What is Savita ದೇವತಾ? ಸವಿತಾ ಅಂದರೆ ಸೂರ್ಯ, ಸಬ್ಜೆಕ್ಟ್ ಮ್ಯಾಟರ್ ಅಂತ. ಸೊ ನಿಮಗೆ ಒಂದು ಮಂತ್ರ ಹೇಳಿದಾಗಲೇ ಮೂರು ಗೊತ್ತಾಗೋಯ್ತು, ಅದರಲ್ಲಿ ವಿಷಯ ಏನು, ಋಷಿ ಯಾರು, ಅದನ್ನು ರಿವೀಲ್ ಮಾಡಿದವ್ರು ಯಾರು, ಆ ಮಂತ್ರದಲ್ಲಿ ಎಷ್ಟು ಅಕ್ಷರ ಇದೆ, ಅದರ ಕನ್ಸ್ಟ್ರಕ್ಷನ್ ಏನು, ಯಾವ ಛಂದಸ್ಸು ಅಂತ ಗೊತ್ತಾಯ್ತು. ಇನ್ನು ಏನು ವಿಷಯಗಳಿದ್ರೊಳಗೆ ಅಂದರೆ ವೇದದಲ್ಲಿ ಋಗ್ವೇದ ಅನ್ನೋದು ಜ್ಞಾನ ಪ್ರಧಾನ, ಯಜುರ್ವೇದ ಅನ್ನೋದು ಕರ್ಮ ಪ್ರಧಾನ. ನೀವೆಲ್ಲ ಹೋಮಗಳನ್ನು ನೋಡಿ ಯಜುರ್ವೇದಿಗಳೇ ಮಾಡೋದು, ಅವರೇ ಸಿ ಇ ಒ ಆಫ್ the ಯಾಗ. ಎಲ್ಲ ವೇದಿಗಳು ಭಾಗವಹಿಸ್ತಾರೆ, ಋಗ್ವೇದಿಗಳು, ಯಜುರ್ವೇದಿಗಳು, ಸಾಮವೇದಿ, ಅಥರ್ವೇದಿ, ಬಟ್ ಫೈನಲ್ ಅಥಾರಿಟಿ ಯಜುರ್ವೇದಿ ಹೋಮದಲ್ಲಿ. ಇದು ಯಜುರ್ವೇದ ಯಜ್ಞಕ್ಕೆ, ಇದು ಜ್ಞಾನ, ಇದು ಕರ್ಮ. ಸಾಮವೇದ ಏನು ಅನ್ನೋದು ಉಪಾಸನೆ.
ಉಪಾಸನೆ ಅಂದರೆ ಭಕ್ತಿ. ಈಗ ಕೃಷ್ಣ ಹೇಳ್ತಾನೆ ಗೀತೆ ಒಳಗಡೆ, ವೇದಾನಾಂ ಸಾಮವೇದೋಸ್ಮಿ ಅಂದರೆ ಈ ವೇದಗಳಲ್ಲಿ ನಾನು ಸಾಮವೇದ. ನಾನು ಅದಕ್ಕೆ ಒಂದು ಅನಾಲಜಿ ಕೊಡ್ತೀನಿ. ಸಪೋಸ್ ಇವರು ಎಲ್ಲಿಂದನೋ ಬಂದಿದ್ದಾರೆ, ಯಾವುದೋ ದೇಶದಿಂದ. ಇವರಿಗೆ ನಾನು ಮೈಸೂರು ಬಗ್ಗೆ ಒಂದು ಒಳ್ಳೆ ಇದನ್ನು ಪ್ರವಚನ ಕೊಡ್ತೀನಿ, ಮೈಸೂರು ಹಂಗಿದೆ ಚೆನ್ನಾಗಿದೆ ಅಂತ. ಅದು ಜ್ಞಾನ ಸಿಗುತ್ತೆ. But you have to put into action. ಹೇಗೋ ಕಾರಲ್ಲೋ ಬಸ್ಸಲ್ಲೋ ಕಂಡಕ್ಟೆಡ್ ಟೂರಲ್ಲೋ ಮೈಸೂರಿಗೆ ಹೋಗ್ತೀರ, that is ಕರ್ಮ. ಹೋಗಿದ್ದ್ಯಾಕೆ ಮೈಸೂರಲ್ಲಿ? You should enjoy. ಅರ್ಥ ಆಯ್ತಾ? ಸಾಮವೇದದಲ್ಲಿ ಆನಂದ ಅನುಭವಿಸೋದು. ನಿಮ್ಮ ಮೆಡಿಟೇಷನ್ನು ಪ್ರೇಯರ್ಸು ಎಲ್ಲ ಸಾಮವೇದ. ಅಥರ್ವೇದ ಏನಪ್ಪ ಅಂದರೆ ವಿಜ್ಞಾನ. ಇದನ್ನೆಲ್ಲ ಕೋಡಿಫೈ ಮಾಡಿ ಇಟ್ಟಿದ್ದಾರೆ ಅಥರ್ವೇದ. ಇದನ್ನು ನಮ್ಮ ಋಷಿಗಳು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂದರೆ, ಅಷ್ಟವಿಕೃತಿ ಅಂತ ಇದೆ ವೇದದಲ್ಲಿ, ಬಹಳ ಕಾಂಪ್ಲೆಕ್ಸ್. ಯಾರು ವೇದದಲ್ಲಿ ಕೈ ಹಾಕೋಂಗಿಲ್ಲ, ಚೇಂಜ್ ಮಾಡೋಂಗಿಲ್ಲ, ಹಾಗೆ ಮಾಡಿಟ್ಟಿದ್ದಾರೆ. ಅದಕ್ಕೆ ಸಂಹಿತಾ ಪಾಠ, ಪದಪಾಠ, ಕ್ರಮಪಾಠ, ಘನಪಾಠ ಅಂತ ಈಗ ಎಂಟು ಥರದ ಪಾಠಗಳು ಮಾಡಿಬಿಟ್ಟಿದ್ದಾರೆ. ಹಳ್ಳಿ ಹೈಯೆಸ್ಟ್ is ಘನಪಾಠ. ಆ ಪಾಠವನ್ನು ಕಲ್ತ್ಬಿಟ್ರೆ ಯಾರು ವೇದದಲ್ಲಿ ಏನು ಮಾಡೋಕ್ಕಾಗಲ್ಲ. ಹೀಗಾಗಿ ಸೃಷ್ಟಿ ಆದಿಯಿಂದ ಪರಮಾತ್ಮ ಕೊಟ್ಟಿದ್ದು, ಇದನ್ನು ಯಾರೂ ಬರೆದಿದ್ದಲ್ಲ ವೇದವನ್ನು. ವೇದ ರಿವಿಲೇಷನ್, ಋಷಿಗಳು ಸುಮ್ಮನೆ ಹೇಳ್ತಾ ಹೋದರು. ಆದ್ದರಿಂದ even today Vedas are intact, ಒಂದು ಅಕ್ಷರ ಬದಲಾಯಿಸಲ್ಲ. ಇದು ನಮ್ಮ ಸಂಸ್ಕೃತಿಗೆ ಮೂಲ ವೇದ. ಇದನ್ನು ಇಲ್ಲಿ ಉಳಿಸೋ ಕೆಲಸ ನಡೀತಾ ಇದೆ. ಇನ್ನೊಂದು ಆಶ್ಚರ್ಯದ ವಿಷಯ ಅಂದರೆ, ತೊಂಬತ್ತು ಪರ್ಸೆಂಟ್ ಋಷಿಗಳು ಬೈ ಬರ್ತು ಬ್ರಾಹ್ಮಣರಲ್ಲ. ಬಹಳ ಜನ ಗೊತ್ತಿಲ್ಲ, ವೇದ ಅಂದರೆ ಬ್ರಾಹ್ಮಣರು, ರಿಚುವಲ್ಸು, ಪೂಜೆ ಪುರಸ್ಕಾರ ಅನ್ಕೋತಾರೆ. ನೀವು ಯಾವುದೇ ಋಷಿ ನೋಡಿ, ಅದಕ್ಕೆ ಋಷಿ ಮೂಲ ನೋಡಬೇಡ, ನದಿ ಮೂಲ ನೋಡಬೇಡ ಅಂತ ಗಾದೆ ಮಾಡಿಟ್ಟಿದ್ದಾರೆ. ಯಾಕೆ ಋಷಿ ಮೂಲ ನೋಡಿದ್ರೆ ನೀವು ಶ್ರದ್ಧೆ ಹೊಟ್ಟೋಗುತ್ತೆ. ಅಯ್ಯೋ ವಾಲ್ಮೀಕಿ ಬೇಡ ನಾವು, ಹಾಂ ನೀವು ಇವನ ಮಹಾಭಾರತ ಬರೆದಿರ್ತಕ್ಕಂಥ ವ್ಯಾಸರನ್ನು ನೋಡಿದ್ರೆ ಅವ್ರು ಯಾರ ಮಗ ಅಂತ ಗೊತ್ತಾದರೆ ನಿಮ್ಗೆ ಅಯ್ಯೋ ಅವಳು ಇವಳು ಮೀನು ಹಿಡಿಯೋರ ಮಗ. ಸೊ ಹೀಗೆ ಬಂದ್ಬಿಡುತ್ತೆ, ಶ್ರದ್ಧೆ ಹೋಗುತ್ತೆ. ಅದಕ್ಕೆ ಮೂಲ ಹೋಗ್ಬೇಡ, ಅವ್ರನ್ನ ಟ್ರಾನ್ಸ್ಫಾರ್ಮ್ ಆಗಿರೋದು ನೋಡು. ಅದಕ್ಕೆ ಕೃಷ್ಣ ಕೂಡ ಗೀತೆಯಲ್ಲಿ ಹೇಳ್ತಾನೆ, ಜನ್ಮದಲ್ಲ ನೋಡ್ಬೇಕಾದ್ರೆ ಇವರ್ ಕ್ಯಾಲಿಬರ್ ನೋಡ್ಬೇಕು. ಅದಕ್ಕೆ ಗುಣಕರ್ಮ ಸ್ವಭಾವದಿಂದ ಮಾಡಿದ್ದೀನಿ ವರ್ಣಾಶ್ರಮವನ್ನು ಅಂತ ಹೇಳ್ತಾನೆ. ಗುಣ ಕರ್ಮ ಸ್ವಭಾವ. ಒಬ್ಬ ತಂದೆಗೆ ನಾಲ್ಕು ಮಕ್ಕಳಿದ್ರೆ ಒಬ್ಬ ಬ್ರಾಹ್ಮಣ ಆಗ್ಬೋದು, ಒಬ್ಬ ಕ್ಷತ್ರಿಯ ಆಗ್ಬೋದು, ಒಬ್ಬ ಬಿಸ್ನೆಸ್ ಡೆವಲಪ್ ಮಾಡಿ ವೈಶ್ಯ ಆಗ್ಬೋದು, ಒಬ್ಬ ಏನೂ ಮಾಡೋಕ್ಕಾಗದೆ ಲೇಬರರ್ ಆಗ್ಬೋದು, ಫಿಸಿಕಲ್ ವರ್ಕರ್ ಆಗ್ಬೋದು. ಒಂದೊಬ್ಬ ತಂದೆಗೇನು. ಹಿಂದೆ ಗುರುಕುಲದಲ್ಲಿ ಹೀಗೆ ಇತ್ತು. ಆಚಾರ್ಯ ಹೇಳ್ತಾ ಇದ್ದ, ನೀನು ಪಾಠ ಪ್ರವಚನ ಮಾಡು, ನೀನು ರಾಜವ್ಯವಸ್ಥೆ ನೋಡು. ಈಗ ಯಾಕೆ ತಗೊಳ್ಳಿ, ಸಾಂದೀಪಿನಿ ಆಶ್ರಮದಲ್ಲಿ ಕೃಷ್ಣ ಅವನು ಕ್ಷತ್ರಿಯ, ಸುಧಾಮ ಬ್ರಾಹ್ಮಣ ಕ್ಲಾಸ್ಮೇಟ್ಸ್. ಸಂದೀಪಿನಿ ಆಶ್ರಮದಲ್ಲಿ ಕೃಷ್ಣ ಅವನು ಕ್ಷತ್ರಿಯ, ಸುಧಾಮ ಬ್ರಾಹ್ಮಣ ಕ್ಲಾಸ್ಮೇಟ್ಸ್. ನನ್ ಕೇಳ್ತಾರೆ ಭಾಳ ಜನ, ಏನ್ರಿ ನೀವೆಲ್ಲರಿಗೂ ವೇದ ಹೇಳ್ಕೊಡ್ತೀರಾ, ಏನಿದು? ನಾವೇನೂ ಹೊಸದು ಮಾಡ್ತಿಲ್ಲ, ಪ್ರಾಚೀನ ಕಾಲದಲ್ಲಿ ಏನಿತ್ತೋ ಅದೇ ಮಾಡೋದು. ಸತ್ಯಕಾಮ ಇದ್ದಾನಲ್ಲ, ದೊಡ್ಡ ಋಷಿ, ಋಗ್ವೇದದ ಋಷಿ ಸತ್ಯಕಾಮ. ಅವನಿಗೆ ಅಡ್ಮಿಷನ್ ಕೇಳ್ತಾನೆ, ನಿನ್ನ ತಂದೆ ಯಾರು, ಗೋತ್ರ ಯಾರು ಅಂತ. ಅವನು ಹೋಗಿ ತಾಯಿನ ಕೇಳ್ತಾನೆ, ಅವನು ವೇಶ್ಯ ಮಗ. ಅವಳು ನನಗೆ ಗೊತ್ತಿಲ್ಲಪ್ಪ ನಿಮ್ಮ ಅಪ್ಪ ಯಾರು ಅಂತ ಹೇಳ್ತಾನೆ. ನೀನು ಸತ್ಯ ಹೇಳಿದೆಲ್ಲ ಸಾಕು ಬಿಡು, ಅಡ್ಮಿಷನ್ ನಿಮ್ಮ ಅಮ್ಮನ ಹೆಸರಲ್ಲೇ ಕೊಟ್ಬಿಡ್ತಾರೆ. ಜಾಬಾಲಿ ಅಂತ ಅವ್ರ ತಾಯಿ ಹೆಸರು, ಅವಳ ಗೋತ್ರನೇ ಕೊಡ್ತಾರೆ. ಅವನು ದೊಡ್ಡ ಋಷಿ ಆಗ್ತಾನೆ ಮುಂದೆ. ಸೊ ನನ್ಗೇನು ಹೇಳ್ತೀನಿ ಅಂದರೆ, ಈ ಸೆಕ್ಯುಲರಿಸಮ್ ಅನ್ನೋದನ್ನ ನಾವು ಇವತ್ತು ಯಾರಿಂದ ನಾವು ವೆಸ್ಟರ್ನಿಂದ ಕಲಿಬೇಕಾದ್ದಿಲ್ಲ. ನೀವು ಅದಕ್ಕೆ ದಯಾನಂದ್ರು ಹೇಳಿದ್ರು, ಗೋ ಬ್ಯಾಕ್ ಟು ವೇದಾಸ್. ಒಂದೇ ಹೇಳಿದ್ದು ದಯಾನಂದರು, ವೇದಕ್ಕೆ ಹೋಗಿ ನಿಮಗೆಲ್ಲ ಸೊಲ್ಯೂಷನ್ ಸಿಗುತ್ತೆ ಅಂತ. ಅದರ ಇನ್ಸ್ಪಿರೇಷನಲ್ಲೇ ನಾವು gurukula ಮಾಡಿರೋದು. ಇಲ್ಲಿ ಅಪ್ಪ ಅಮ್ಮ ಯಾರು ನೀನೇನು ನೋಡಲ್ಲ. ನಮ್ಮಲ್ಲಿ ಲೇಬರರ್ ಮಗನೂ ಇದ್ದಾನೆ, ದೊಡ್ಡ ವಿದ್ವಾಂಸರ ಮಕ್ಕಳಿದ್ದಾರೆ, ಪುರೋಹಿತರ ಮಕ್ಕಳಿದ್ದಾರೆ, ದೊಡ್ಡ ಮಠಾಧೀಶರ ಫ್ಯಾಮಿಲಿಗಳಿಂದ ಬಂದಿರೋರು ಇಲ್ಲಿ ವೇದ ಕಲಿತಾರೆ. ತೊಂಬತ್ತ ಒಂದರಲ್ಲಿ ಪ್ರಾರಂಭ ಆಗಿದೆ ಈ ಸಂಸ್ಥೆ. ಸೊ ಇದು ಈ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಇನ್ನು ನಾನು ಇದನ್ನೇನು ಹೇಳಬೇಕಾದ್ದಿಲ್ಲ. ಇದು ಉಪವೇದ ಅಂತ, ಆಯುರ್ವೇದ ಹೆಲ್ತ್ ಸೈನು, ಧನುರ್ವೇದ ಯುದ್ಧದ್ದು ಕಲೆಗಳು, ಆಮೇಲೆ ಇದು ಗಂಧರ್ವ ವೇದ, right brain activity, music, art, dance ಎಲ್ಲ ಇಲ್ಲಿ ಬರುತ್ತೆ. ಇದು ಅರ್ಥವೇದ, ಕೌಟಿಲ್ಯನ ಅರ್ಥಶಾಸ್ತ್ರ, ಚಾಣಕ್ಯನ ಬಗ್ಗೆ ಹೇಳಿದ್ವಿ, ಎಕನಾಮಿಕ್ಸು, ಪೊಲಿಟಿಕಲ್ ಸೈನ್ಸ್. ನಮ್ಮ ಈ ಗುರುಕುಲದ್ದು ಕೋರ್ ಕಾಂಪಿಟೆನ್ಸ್ ಅಂದರೆ ಇದು ವೇದಾಂಗಗಳು. ಇದಕ್ಕೆ ಷಡಂಗ ಅಂತಾರೆ. ಷಡಂಗ ಅಂದರೆ ಆರು ಅಂಗಗಳು. ಮಗು ಬಂದ ತಕ್ಷಣ ಫಸ್ಟ್ ಕಲಿಯೋದೇ ಶಿಕ್ಷಾ, ವರ್ಣೋಚ್ಚಾರಣ ಶಿಕ್ಷಾ. ಉಚ್ಚಾರಣೆ ಹೇಗೆ ಮಾಡಬೇಕು ಏನು ಅಂತ ಪಾಣಿನಿ ಮಹರ್ಷಿಗಳು ಬರೆದಿದ್ದಾರೆ, ಅದನ್ನು ಕಲಿಸ್ತೀವಿ. ಆಮೇಲೆ ಕಲ್ಪ. ಕಲ್ಪ ಅಂದರೆ ಏನಪ್ಪ ಅಂದರೆ ಇದರದ್ದೆಲ್ಲ ಅಪ್ಲಿಕೇಶನ್ ನನಗೇನು ಆಗಬೇಕು ಅಂತ. ಧರ್ಮಸೂತ್ರ, ಶ್ರೌತಸೂತ್ರ, ಗೃಹ್ಯಸೂತ್ರ ಅಂದರೆ ಅದರೊಳಗೆ ಷೋಡಶ ಸಂಸ್ಕಾರಗಳಿದೆ. ಆಮೇಲೆ ಏನೇನು ಒಬ್ಬೊಬ್ಬ ವರ್ಣದವ್ರಿಗೆ ಏನೇನು ಜವಾಬ್ದಾರಿ ಇದೆ ಅದನ್ನೆಲ್ಲ ಡೀಟೇಲಾಗಿ ಹೇಳ್ತಾರೆ ಅಪ್ಲಿಕೇಶನ್ದು ಕಲ್ಪ. ವ್ಯಾಕರಣ ಮೋಸ್ಟ್ ಟಫೆಸ್ಟ್ ಕೋರ್ಸ್ ಅಂದರೆ ವ್ಯಾಕರಣ. ಪಾಣಿನಿ ಮಹರ್ಷಿಗಳು ನಾಲ್ಕು ಸಾವಿರ ಸೂತ್ರಗಳಲ್ಲಿ ಅಷ್ಟಾಧ್ಯಾಯಿ ಅಂತ ಇಟ್ಟಿದ್ದಾರೆ. ಭಾಳ ಜನ ಅದನ್ನು ಕಷ್ಟಾಧ್ಯಾಯಿ ಅಂತ ಓದೋದೇ ಬಿಟ್ಟುಬಿಡ್ತಾರೆ. ನಾವಿಲ್ಲಿ ಅದನ್ನು ಟೀಚ್ ಮಾಡ್ತೀವಿ, ಎಲ್ಲ ಅದನ್ನು ಫುಲ್ಲು ಮೆಮರೈಸ್ ಮಾಡ್ತಾರೆ. ಆಮೇಲೆ ಅದರ ಮೇಲೆ ಪತಂಜಲಿಗಳು. ಪತಂಜಲಿಗಳು ನಮ್ಗೆ ಗೊತ್ತಿರೋದು ಬರೀ ಯೋಗದ ಮೇಲೆ ಪತಂಜಲಿ. ಆ್ಯಕ್ಚುಲಿ ಇದು ಗ್ರಾಮರಲ್ಲಿ ಬರೆದಿದ್ದಾರೆ ಅವರು. ಅದಕ್ಕೆ ಒಂದು ಭಾಷ್ಯ ಬರೆದಿದ್ದಾರೆ, ಕಾಮೆಂಟ್ರಿ, ಒಂದೊಂದು ಸೂತ್ರದ ಮೇಲೆ, ವೆರಿ ಬಲ್ಕಿ ಟೆಕ್ಸ್ಟು. ಅದರ ಹೆಸರು ಮಹಾಭಾಷ್ಯ ಅಂತ. ಆ ಮಹಾಭಾಷ್ಯ ಕ್ಲಾಸ್ ಹೇಗಿರುತ್ತಪ್ಪ ಅಂದರೆ, ನೀವ್ಯಾರಾದರೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಹೋಗಿ ನ್ಯೂಕ್ಲಿಯರ್ ಫಿಸಿಕ್ಸ್ ಪ್ರೊಫೆಸರ್ ಹತ್ರ ಪಾಠ ನೋಡ್ತಾ ಇದ್ದರೆ ಹೇಗಿರುತ್ತೋ ಹಾಗೆ ಹೆಡ್ ಆ್ಯಂಡ್ ಟೈಲ್ ತಲೆಗೆ ಹೋಗಲ್ಲ ನಮಗೆ, ಹಾಗಿರುತ್ತೆ ಈ ಮಹಾಭಾಷ್ಯ ಕ್ಲಾಸು. ನಾನೀಗ ವಿಕ್ರಮ್ ಅಂತ ತೋರಿಸಿದ್ನಲ್ಲ, ಆ ಥರ ಹುಡುಗರುಗಳು ಕಲ್ತಿದ್ದಾರೆ ಇಲ್ಲಿ. ಇದನ್ನು ಟೀಚ್ ಮಾಡೋ ಕಾಂಪಿಟೆಂಟ್ ಆಚಾರ್ಯರಿದ್ದಾರೆ ನಮ್ಮಲ್ಲಿ, ಸತ್ಯಶ್ರವ ಅಂತ. So it is a very tough course. So Mahabhashya ಈಗ ನಾಸಾದಲ್ಲಿ ಈ ವ್ಯಾಕರಣವನ್ನು ಮಹಾಭಾಷ್ಯ ಓದಿರ್ತಕ್ಕಂಥವ್ರನ್ನ ಸೈಂಟಿಸ್ಟಾಗಿ ತಗೋತಾ ಇದ್ದಾರೆ. ಕಂಪ್ಯೂಟರ್ಗೆ ಕಂಪ್ಯಾಟಬಲ್ ಲ್ಯಾಂಗ್ವೇಜ್ ಅಂತ ಗೊತ್ತಾಗಿದೆ ಸಂಸ್ಕೃತ ಅವರು. ಸೊ ನಿರುಕ್ತ ಯಾಸ್ಕಾಚಾರ್ಯರು ವೇದದ ಕಷ್ಟವಾದ ಪದಗಳಿಗೆ ಕಾಮೆಂಟ್ರಿ ಬರೆದಿದ್ದಾರೆ, ಡಿಕ್ಷನರಿ, that is called ನಿಗ ನಿರುಕ್ತ ಅಂತ. ನೆಕ್ಸ್ಟು ಪಿಂಗಳಾಚಾರ್ಯರು ಬರೆದಿದ್ದಾರೆ, ಹೇಳಿದೆ ಆಗಲೇ ಛಂದಸ್ಸು ಮೀಟರ್ ಬಗ್ಗೆ. ಜ್ಯೋತಿಷ್ಯ, ಇದು most advanced mathematics science, astronomy. ನಮ್ಮಲ್ಲೆಲ್ಲ ಯಾವ ಕಾಲದಿಂದನೋ ಬರೀ ಹಾಕಿ ರಾಹು ಕೇತು ಅಂತ ಎಣಿಸ್ಕೊಂಡೆ ನಿಮಗೆ ಎಷ್ಟು ಡಿಸ್ಟೆನ್ಸು ಎಲ್ಲ ಹೇಳ್ಬಿಡೋರು. ಸೂರ್ಯಗ್ರಹಣ ಯಾವಾಗ ಆಗುತ್ತೆ, ಪಂಚಾಂಗ, ಪಂಚಾಂಗ ಇಸ್ ಜ್ಯೋತಿಷ್ ಶಾಸ್ತ್ರ. ಇದು ಹೇಗೆ ರೂಟೋ ಇದು ಫ್ರೂಟು. ಏನಪ್ಪ ಅಂದರೆ ಷಡ್ ದರ್ಶನ ಅಂತ. ಹೋಲ್ ವರ್ಲ್ಡ್ ಭಾರತವನ್ನು ರೆಕಗ್ನೈಸ್ ಮಾಡೋದು ನಮ್ಮ ದರ್ಶನಕ್ಕೆ. ಋಷಿಗಳು ಕಂಡುಕೊಂಡ್ರು ಎಲ್ಲವನ್ನ, ಸತ್ಯವನ್ನ, ಅದನ್ನು ದರ್ಶನ ಅಂತ ಕರೆಯೋದು. ಇದು ಮೀಮಾಂಸ. ಇದು ಜೈಮಿನಿ ಮಹರ್ಷಿಗಳು ಮಹಾಭಾರತ ಕಾಲದಲ್ಲಿದ್ದರು. ಕೊನೇ ಋಷಿ ಹುಟ್ಟಿದ್ದು ಭಾರತದಲ್ಲಿ ಮಹಾಭಾರತ. ಮಹಾಭಾರತದಲ್ಲಿ ಸರ್ವನಾಶ ಆಗೋಯ್ತು ನಮ್ಮಲ್ಲಿ, ಆಲ್ ಟ್ಯಾಲೆಂಟ್ಸ್. ಹೇಗೆ ಜಪಾನ್ನಲ್ಲಿ ನ್ಯೂಕ್ಲಿಯರ್ ಇದನ್ನು ಬಾಂಬ್ ಹಾಕಿ ಎಲ್ಲ ಸತ್ತು ಆದರೂ ಹಾಗಾಯಿತು ನಮಗೆ ಮಹಾಭಾರತ. ಎಷ್ಟೋ ಜನ ವಿಧವೆಯರಾದರು, ಎಷ್ಟೋ ಮಕ್ಕಳು ಅನಾಥರಾದರು, ತಂದೆ ಇಲ್ಲ, ಯುವಕರಿಲ್ಲ, ಬರೀ ವೃದ್ಧರು ಮನೆಯಲ್ಲಿ. Mahabharata war is a world war. So ಅವಾಗಿದ್ದವರು last ಋಷಿ. ಆಮೇಲೆ ಋಷಿ ಹುಟ್ಟಲಿಲ್ಲ ಇಲ್ಲಿ, ಋಷಿದು ಹೋಯ್ತು. ಆಮೇಲೆ ಆಮೇಲೆ ಆಚಾರ್ಯರು ಒಂದು ಬಂದರು, ಶಂಕರಾಚಾರ್ಯರು, ಅದನ್ನ ಕೆಳಮಟ್ಟದ್ದು. ಒಂದೊಂದೇ ಪಂಗಡ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಅವ್ರು ಅವ್ರವ್ರದನ್ನ ಏನು ಕಂಡುಕೊಂಡ್ರೋ ಹೇಳಿದ್ರು. ಬಟ್ ಋಷಿ ಹಾಗಲ್ಲ, ಋಷಿ ಮಟ್ಟ ಇನ್ನ ದೊಡ್ಡದು. ಸೊ ಅದಕ್ಕೆ ವೇದ ಕಾಲದಲ್ಲಿ ತುಂಬ ಚೆನ್ನಾಗಿತ್ತು ನಮಗೆ. ರಾಮರಾಜ್ಯ ಅಂತೀವಲ್ಲ, ಅದನ್ನೇ ನಾವು ಹೇಳೋದು. ಅವಾಗ ಋಷಿಗಳಿದ್ರು. ಇದು ಎರಡೂವರೆ ಸಾವಿರ ಸೂತ್ರಗಳಿವೆ. ಇದೆಲ್ಲ ಸೂತ್ರಗಳಲ್ಲಿ ಮಾಡಿರೋದು. ಸೂತ್ರ ಅಂದರೆ ಒಂದೊಂದು ಬಾಂಬ್ ಇದ್ದಂಗೆ ಸಣ್ಣ ಸಣ್ಣದ್ರಲ್ಲೇ ಎಲ್ಲ ಬಚ್ಚಿಟ್ಟಿರ್ತಾರೆ, ಅದನ್ನು ಬಿಡಿಸ್ಬೇಕು. ಇದರೊಳಗೆ ಪೂರ್ಣ ಕರ್ಮ. ಈಗ ನಾವಿದ್ದೀವಿ, ನಾವೆಲ್ಲ ನಾವು ಮಾಡೋದೆಲ್ಲ ಕರ್ಮನೇ. ಕರ್ಮ ಹೇಗೆ ಮಾಡಬೇಕು ಅನ್ನೋದಕ್ಕೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಪುರುಷಾರ್ಥ ಚತುಷ್ಟಯ ಅಂತ ವೇದ ಹೇಳುತ್ತೆ. ಧರ್ಮದಿಂದ ಮಾಡ್ಬೇಕು ಅನ್ನೋದಕ್ಕೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಪುರುಷಾರ್ಥ ಚತುಷ್ಟಯ ಅಂತ ವೇದ ಹೇಳುತ್ತೆ. ಧರ್ಮದಿಂದ ಮಾಡ್ಬೇಕು. ಅದಕ್ಕೆ ಮೊದಲು ಧರ್ಮ ಹೇಳ್ಬಿಟ್ಟಿದ್ದಾರೆ, ಆಮೇಲೆ ಅರ್ಥ. ಎಲ್ಲ ಅರ್ಥ ಅಂದರೆ ನಮ್ಗೆ ಬೇಕಾಗೋ ಸಂಪತ್ತನ್ನು ಧರ್ಮ ಮಾರ್ಗದಲ್ಲಿ ತಗೋಬೇಕು. ಆಮೇಲೆ ನಮ್ಮ ಕಾಮನೆಗಳು, ಇಚ್ಛೆ.
ಇದಿಷ್ಟನ್ನು ಫುಲ್ಫಿಲ್ ಮಾಡಿದ್ರೆ you will be liberated, that is moksha. ಇದಕ್ಕೆ ಆಶ್ರಮಗಳು ಮಾಡಿದ್ರು, ಬ್ರಹ್ಮಚರ್ಯ ಆಶ್ರಮ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತ. ಸೊ ನೆಕ್ಸ್ಟು ಕರ್ಮ ಏನು ಮಾಡಬೇಕು ಅನ್ನೋದನ್ನು ಇದರಲ್ಲಿ ಹೇಳ್ತಾರೆ ಫುಲ್ಲು ಪೂರ್ವಮೀಮಾಂಸದಲ್ಲಿ. ಇವರು ಜ್ಞಾನ, ವೇದಗಳಲ್ಲಿ ಎರಡಿದೆ, ಒಂದು ಕರ್ಮ, ಒಂದು ಜ್ಞಾನ, ಇದು ಎರಡು ಹೇಳುತ್ತೆ. ಇದರದ ನೆಕ್ಸ್ಟು ಪ್ರತಿಯೊಂದು ವೇದಕ್ಕೂ ಬ್ರಾಹ್ಮಣ ಅಂತ ಬರೆದಿದ್ದಾರೆ. ಬ್ರಾಹ್ಮಣ ಅಂದರೆ ಜಾತಿ ಅಲ್ಲ, ಟೆಕ್ಸ್ಟ್ ಅದು ಬ್ರಾಹ್ಮಣ ಅಂತ ವೇದದಲ್ಲಿ. ಬ್ರಾಹ್ಮಣದಲ್ಲಿ ಎರಡಿದೆ, ಒಂದು ಪೂರ್ವ, ಇನ್ನೊಂದು ಉತ್ತರ. ಪೂರ್ವ ಅಂದರೆ ಮೊದಲು, ಮೊದಲೆಲ್ಲ ಕರ್ಮಕಾಂಡ. ಈಗ ನಾವಿದೀವಲ್ಲ, ನೀವೆಲ್ಲ ಕರ್ಮಕಾಂಡ. ನನ್ನ ವಯಸ್ಸಾದ್ಮೇಲೆ ಜ್ಞಾನಕಾಂಡ. ಈ ವರ್ಲ್ಡ್ ಬಿಡಬೇಕು ನಾವು, ಇನ್ನೂ ಇಟ್ಕೋಬಾರ್ದು. ಹೆಂಡತಿ, ಮಕ್ಕಳು, ನಂದು ಬ್ಯಾಂಕ್ ಬ್ಯಾಲೆನ್ಸು, ನಂಗೆ ಇದಾಯ್ತಾ, ಆ ಸೈಟು, ಅದೆಲ್ಲ ಬಿಟ್ಬಿಡ್ಬೇಕು. ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡ್ಬೇಕು. ಸೊಸೆ ಬಂದ ಮೇಲೆ ನಿಮ್ಮ ಕೆಲಸ ಮುಗೀತು, ಅವರು ಕೊಟ್ಬಿಡ್ಬೇಕು. ಅಳಿಯ ಅವ್ರಿಗೆ ಕೀ ಅವರು ಕೊಟ್ಬಿಡ್ಬೇಕು. ಅರ್ಥ ಆಯ್ತಾ? ಅವ್ರಿಗೆ ಜಾಬ್. ಒಂದು ಮನೇಲಿ ಇಬ್ಬರು ಯಜಮಾನರು ಇರಬಾರ್ದು. ಅವನ ಯಜಮಾನ ಅಂದರೆ ನಾನು ಮುಗೀತು, ನಾನು ದೇವ್ರ ಧಾಮ ಮಾಡಿಕೊಂಡು ಉಪನಿಷತ್ತು ಓದ್ಕೊಂಡು ಜಪ ಮಾಡಿಕೊಂಡು ಇಂಥ ಆಶ್ರಮಕ್ಕೆ ಬಂದಿರಬೇಕು. ಸೊ ಆ ಕೆಲಸ ಇಲ್ಲಿ ವೇದಾಂತ ಅಂತ ವ್ಯಾಸರು ಬರೆದಿದ್ದಾರೆ. ಗುರು ಬರೆದಿರೋದು, ಇವನ್ ಗುರು ಜೈಮಿನಿ ಶಿಷ್ಯ ಕರ್ಮ, ಗುರು ಜ್ಞಾನ ವ್ಯಾಸರು. ಇದಕ್ಕೆ ಬ್ರ ಇದರಲ್ಲೇ ನಿಮಗೆಲ್ಲ ಬ್ರಹ್ಮಸೂತ್ರ, ಉಪನಿಷತ್ತು, ಇದಕ್ಕೆ ಬ್ರ ಇದರಲ್ಲೇ ನಿಮಗೆಲ್ಲ ಬ್ರಹ್ಮಸೂತ್ರ, ಉಪನಿಷತ್ತು, ಹೈಯೆಸ್ಟ್ ಜ್ಞಾನ. ಇವತ್ತು ಸೈನ್ಸ್ ಅಲ್ಲಿ ಹತ್ರ ಬಂದ್ಬಿಟ್ಟಿದೆ. ಸೈನ್ಸ್ ಅರ್ಥ ಅರ್ಥ ಮಾಡ್ಕೋತಾ ಇದ್ದಾರೆ. ಇವತ್ತಿನ ದಿನ ಸೈಂಟಿಸ್ಟು ದೇವರಿಲ್ಲ ಅಂತ ಹೇಳಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಅರ್ಧಕ್ಕಿಂತ ಹೆಚ್ಚು ಜನ ಒಪ್ಪಬಿಟ್ಟಿದ್ದಾರೆ, ಒಂದು ಶಕ್ತಿ ಇದೆಯಪ್ಪ ನಡೀತಿದೆ ಅಂತ. ಇನ್ನು ಅರ್ಧ ಜನ ನಾವೇನು ಹೇಳಲ್ಲಪ್ಪ, ಮುಂಚೆ ಇಲ್ಲ ಅನ್ನೋರು ಈಗ ಅವ್ರು ಸೈಲೆಂಟ್ ಆಗಿದ್ದಾರೆ, ಪ್ರೂಫ್ ಇಲ್ಲ. ಯಾಕೆ ಅಂದರೆ ಮೂರಿದೆ ಇಡೀ ಶಾಸ್ತ್ರದಲ್ಲಿ ಕಲಿಸೋದು ಮೂರು: ಪ್ರತ್ಯಕ್ಷ, ಅನುಮಾನ, ಆಗಮನ. ಪ್ರತ್ಯಕ್ಷನ ನೀವು ಸೈಂಟಿಸ್ಟ್ ಒಪ್ತೀರ, ಏನು ಐದು ಇಂದ್ರಿಯಗಳಿಂದ ಏನು ನೋಡ್ತೀವಲ್ಲ, ಕಣ್ಣಿಂದ, ಕಣ್ಣು, ಕಿವಿ, ಶಬ್ದ, ಅದು ಪ್ರತ್ಯಕ್ಷ. ಬುದ್ಧಿಯಿಂದ ಏನು ತಿಳಿತೀರಲ್ಲ, ಇನ್ಫರೆನ್ಸ್ ಅಂತಾರೆ, ಅದು ಅನುಮಾನ. ಮೋಡ ನೋಡಿದ್ರೆ ಹೇಳ್ಬೋದು, ನದಿಲಿ ನೀರು ಜಾಸ್ತಿ ಆದರೆ ಮಳೆ ಆಗಿದೆ ಅಂತ ಹೇಳ್ಬೋದು. ಸೊ ಪ್ರತ್ಯಕ್ಷನೂ ನಾವು ಒಪ್ತೀವಿ, ಸೈನ್ಸು ಒಪ್ತಾರೆ. ಅನುಮಾನವನ್ನು ನಾವು ಒಪ್ತೀವಿ, ಅದು ಒಪ್ತಾರೆ. ಯಾವುದನ್ನ ಪ್ರತ್ಯಕ್ಷ ಮತ್ತು ಅನುಮಾನದಿಂದ ತಿಳಿಯಕ್ಕಾಗಲ್ವೋ ಅದನ್ನು ಆಗಮದಿಂದ ತಿಳಿಬೇಕು. ಆಗಮ ಅಂದರೆ ವೇದ. ಏನಪ್ಪ ಅದೆಲ್ಲ ಅಂಥದ್ದು ಯಾವುದು ಅಂತ ನಿಮಗನ್ಸುತ್ತೆ. ಪುನರ್ಜನ್ಮ ಇದೆಯೋ ಇಲ್ವೋ, ದೇವರಿದ್ದಾನೋ ಇಲ್ವೋ, ನನ್ಗೆ ಯಾಕೆ ಕಷ್ಟ ಬಂತು, ಪಿತೃದೇವತೆಗಳು ಅಂತಾರೆ, ನಮ್ಮ ಹಳೆಬರು ಆಶೀರ್ವಾದ ಕೊಡ್ತಾರೆ ಅಂತಾರೆ, ಸತ್ತ ಮೇಲೆ ಎಲ್ಲಿ ಹೋಗ್ತೀವಿ? ನಚಿಕೇತ ಕೇಳ್ತಾನಲ್ಲ ಯಮನ್ನ, ಕತೆ ಒಳಗಿದೆಯಲ್ಲ ಕಠೋಪನಿಷತ್ತು. ಇಂಥ ಗಹನವಾದ ಪ್ರಶ್ನೆಗಳೆಲ್ಲವೂ ಉತ್ತರ ಪ್ರತ್ಯಕ್ಷದಿಂದ ಆಗಲ್ಲ. ಅನುಮಾನ ಅಂದರೆ ನೀನು ಬುದ್ಧಿ ಕೊರಗಿ ಕೊರಗಿ ನಿನ್ಗಿರೋ ಬುದ್ಧಿಲಿ ಏನು ಮಾಡಿದ್ರೂ ಆಗಲ್ಲ. ವೇದದಲ್ಲಿ ಹೋಗಿ ಇಂಥದೇ ಪ್ರಶ್ನೆ ಸೈನ್ಸ್ಗೂ ಇಲ್ಲ, ಸೈನ್ಸ್ ಡೊಮೈನೂ ಇಲ್ಲ. ಸೈನ್ಸ್ಗೆ ಕಾಣಬೇಕು ಗ್ರಾಸ್, ಆತ್ಮನೇ ಒಪ್ಪಲ್ಲ. ಇಷ್ಟು ದಿನ ಮನಸ್ಸೇ ಒಪ್ಪಿರಲಿಲ್ಲ ಸೈನ್ಸು. ರೀಸೆಂಟಾಗಿ ಡೆವಲಪ್ ಆಗಿದ್ದು ಸೈಕಾಲಜಿ.
ಅದುವರೆಗೂ ಇರಲೇ ಇಲ್ಲ ಅವ್ರದ್ದು, ಅವ್ರ ಲಿಮಿಟ್ ಏನಾರ ಕಾಣಬೇಕು. ಸೊ ಹೀಗಾಗಿ ನಮ್ಮ ಋಷಿಗಳು ಆಗಲಿಂದನೇ ಈ ಮಟ್ಟಕ್ಕೆ ಹೋಗಿದ್ರು. ಹೀಗಾಗಿ ಆಗಮಶಾಸ್ತ್ರ ಅನ್ನೋದಿದೆ. ಕ್ಲಿಯರ್ ಆಯ್ತಾ? ಇದು ವೇದ ಆಯಿತು, ಎರಡು ಮುಗಿಸ್ದೆ. ಇನ್ನು ಸಾಂಖ್ಯ, ಇವರು ಕಪಿಲ ಮಹರ್ಷಿಗಳು ಏನು ಮಾಡಿದಾರಪ್ಪ ಅಂದರೆ ಜ್ಞಾನದಲ್ಲಿ ಹೈಯೆಸ್ಟ್ ಅಂದರೆ ಸಾಂಖ್ಯ. ಪುರುಷ ಪ್ರಕೃತಿ ಅಂತ ತಗೊಂಡಿದ್ದಾರೆ ಮೊದಲು. ಅಲ್ಲಿಂದಾನೆ ಪುರುಷ ಅನ್ನೋದು ಚೈತನ್ಯ, ಪ್ರಕೃತಿ ಅನ್ನೋದು ಜಡ. ಇದು ಹೆಂಗೆ ಹೇಳ್ತಾರೆ ಅಂದರೆ, ಒಂದು ಮಡಕೆ ಇದೆ, ಮಡಕೆಗೆ ಕುಂಬಾರ ಇಲ್ಲದೆ ಮಡಕೆ ಆಗಲ್ಲ. ಆ ಕುಂಬಾರ ನಿಮಿತ್ತ ಕಾರಣ. ಆಮೇಲೆ ಅವ್ನು ಕುಂಬಾರ ಇಲ್ಲ, ನಿಮ್ಗೆ ಕಾಣಿಸಲ್ಲ, ಬರೀ ಮಡಕೆ ಕಾಣುತ್ತೆ. ಯಾರಿಗೆ ಬುದ್ಧಿ ಇದೆ ಅವ್ರಿಗೆ ಅರ್ಥ ಆಗುತ್ತೆ. ಮಣ್ಣಿತ್ತು, ವೀಲಿತ್ತು, ಮಾಡಿದವನೊಬ್ಬ ಇದ್ದಾನೆ, ಹಾಗೆ ಸೃಷ್ಟಿ ಮಾಡಿದವನೊಬ್ಬ ಇದ್ದಾನೆ, ಗೊತ್ತಾಯ್ತಲ್ಲ? ಸೊ ಅದನ್ನ ಹೇಳುತ್ತೆ, ಅದಕ್ಕೆ ನಿಮಿತ್ತ ಕಾರಣ. ಆಮೇಲೆ ಉಪಾದಾನ ಕಾರಣ. ಉಪಾದಾನ ಕಾರಣ ಅಂದ್ರೇನು? ಮಣ್ಣು, ನೀರು, ಗಾಳಿ ಅವೆಲ್ಲ ಉಪಾದಾನ ಕಾರಣ. ನಮ್ಮೆಲ್ಲರ ಜೀವನ ಏನಪ್ಪಾ ಅಂದ್ರೆ ಒಪ್ತೀವಿ ನಿಮಿತ್ತ ಕಾರಣ, ನಾವೆಲ್ಲ ದೇವರಿದ್ದಾನೆ ಅಂತ ಒಪ್ತೀವಿ. ಆದ್ರೆ ಉಪಾದಾನ ಕಾರಣ ಗೊತ್ತಿಲ್ಲ ನಮಗೆ. ಉಪಾದಾನ ಕಾರಣ ಏನಂದ್ರೆ I am A dust. ಕುಂಬಾರ ಇಲ್ದಿದ್ರೆ ಆ ಮಡಕೆದೇನು? ನಮ್ಮ ಅಹಂಕಾರ ಹೋಗುತ್ತೆ. ನಾನೇ ಎಲ್ಲ ಅನ್ಕೊಂಡಿದ್ದೀವಿ, ಅದೇ ನಮಗೆ ಗೋಡೆ, ಭಗವಂತ ತಿಳಿಯಕ್ಕೆ ಆಗದಿರೋ ಬ್ಯಾರಿಯರ್ ಅದು. ನಾನೇ ಎಲ್ಲ ಅನ್ಕೊಂಡಿದ್ದೀವಿ, ಅದೇ ನಮಗೆ ಗೋಡೆ, ಭಗವಂತ ತಿಳಿಯಕ್ಕೆ ಆಗದಿರೋ ಬ್ಯಾರಿಯರ್ ಅದು. I am nobody ಅಂತ ರಿಯಲೈಸ್ ಆಗ್ಬೇಕು. ತೃಣಮಪಿ ನಾ ಚಲತಿ ಅಂತಾರೆ ಯಾರೋ, ಭಗವಂತನ ಕೃಪೆಯಿಂದ ಹುಲ್ಲು ಅಲ್ಲಾಡಲ್ವಂತೆ. ಇದೇ ಹೈಯರ್. ಇದು ತುಂಬ ಕಷ್ಟ ನಿಮಗೆ ಯುವಕರಿಗೆ, ಯಾಕಂದ್ರೆ ನಾನು ಎತ್ತಬೋದಲ್ಲ, ಆಗಲ್ಲ ಅಂತ ಹೆಂಗೆ ಹೇಳ್ತಾರೆ ಅಂತ. ಬೆಳಗ್ಗೆಯಿಂದ ಸಾಯಂಕಾಲದಂಗ ಏನೂ ನೀನು ಅನ್ಕೊಂಡಂಗಾಗಲ್ಲ, ಎಲ್ಲ ಭಗವಂತನೇ. ಕಣ್ಣು ಬಿಡಬೇಕಾದ್ರೆ ನಮ್ಮ ಸಂಸ್ಕೃತಿ ಹೇಗಿದೆ ಅಂತ ಅನ್ಬೇಕಾದ್ರೆ ಹೇಳ್ತೀನಿ, ಗೊತ್ತಿಲ್ಲದೆ ನಿಮ್ಗೆ ಆಗೋದು. ಲಿಟಲ್ ಡಿವಿಯೇಷನ್ನು, ಅರ್ಧ ನಿಮಿಷದಲ್ಲಿ ವಾಪಸ್ ಬರ್ತೀನಿ. ಏನಪ್ಪ ಅಂದರೆ, ನಿಮಗೆ ಮಾತಾಡುವಾಗ ಏನು ಹೇಳ್ತೀರಾ? ಅಪ್ಪ ಮದುವೆ ಆಯ್ತಪ್ಪ, ವಿನಯ್ ಮದುವೆ ಆಯಿತು, ಆಯಿತಾ, ಮಕ್ಕಳಾಯಿತು, ಗೃಹ ಪ್ರವೇಶ ಆಯಿತು ಅಂದರೆ ನಮಗೂ ಇದನ್ನೇ ನೀನು ವೆಸ್ಟ್ಗೆ ಹೋಗಿ ಕೇಳಿ, I married, I delivered, I I ego. ನಮ್ಮಲ್ಲಿಲ್ಲ, ಯಾರೋ ಮಾಡೋನಿದ್ದಾನೆ, ಹೌದಲ್ವ? ಹಳ್ಳಿಲಿ ಹೋಗೋ ರೈತನ ಕೇಳಿ, ಎಷ್ಟಪ್ಪ ಮಗಳ, ಭಗವಂತ ಕೊಟ್ಟವನೇ ಮೂರು ಮಕ್ಕಳು. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ ಅವ್ರು ಹೇಳೋದು. ನಾವು ಮಾಡೋದು ಏನೂ ಮಾಡೋಕ್ಕಾಗಲ್ಲ. ನಮ್ಮದು ಹ್ಯಾಪನಿಂಗ್ ಸಿವಿಲೈಸೇಷನ್. ಕೈ ಸುಟ್ಟು ಹೋಯ್ತು ಅಂತೀವಿ, ಕೈ ಸುಟ್ಕೊಂಡೇ ಅಲ್ಲ, ಸುಟ್ಟು ಹೋಯ್ತು ಅಂದರೆ that is destined. ಅದೇನೋ ಮಾಡ್ತಿದ್ದೆ ಒಂದು ಶಕ್ತಿ. ಇದನ್ನು ತಿಳಿದ್ಬಿಟ್ರೆ ನಿಮ್ಮ ಕೆಲಸ ಆಯಿತು, ಅಹಂಕಾರ ಹೊಟ್ಟೋಯ್ತು. ತಿಳಿತಲ್ಲ? ಪ್ರತಿಯೊಂದು ನೀನು ಕಣ್ಣಲ್ಲಿ ನೋಡಬೇಕಾದ್ರೂ ಆ ಶಕ್ತಿ ಕೆಲಸ ಮಾಡುತ್ತೆ, ಕಣ್ಣಲ್ಲ, ಆನ್ your own. ಒಂದು ತೇಗ ಬರೋಕ್ಕಾಗಲ್ಲ, ನಿದ್ದೆ ಬರೋಕ್ಕಾಗಲ್ಲ. ನೀವು ಹಾಸಿಗೆ ಇಡ್ಬೋದು, ಫ್ಯಾನ್ ಇಡ್ಬೋದು, ಎ ಸಿ ಹಾಕ್ಬೋದು, ಆ ನಿದ್ದೆ ಬರೋದಿದೆಯಲ್ಲ, ಸೊ ಇದನ್ನು ನಾವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಲ್ಲ ಕೆಲಸದಲ್ಲೂ ಅಬ್ಸರ್ವ್ ಮಾಡಬೇಕು. ಕಾಣದ ಕೈನ ಕಂಡುಹಿಡಿಬೇಕು. ಅದು ನಮ್ಮ ಕೈಲಿ ಮಾಡಿಸಿ. I am only an instrument. ತಿಳಿತಲ್ಲ, ಭಗವಂತ ನಮ್ಮ ಮೂಲಕ ಮಾಡಿಸ್ತಾನೆ. ಇದಿದೆ ನಮ್ಮಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಲಿ ನಿಮಗೆ ಗೊತ್ತಿಲ್ಲ ಅಷ್ಟೇ. ಅಯ್ಯೋ ಹಳ್ಳಿ ನಾನು ಏನೂ ಓದಿರಲ್ಲ, ಯಾವ ಯೂನಿವರ್ಸಿಟಿ, ಅವ್ನ ಕರ್ಮ ಮಾತಾಡ್ತಾನೆ, ಅವ್ನ ಕರ್ಮ ಅವ್ನು ಅನ್ಸ್ಕೊಳ್ಳಿ ಬಿಟ್ಬಿಡೋ ಅಂತಾನೆ. ಒಂದು ಎತ್ತು ತಂದಿರ್ತಾನೆ, ಅದೇನು ಕೆಲಸ ಮಾಡಲ್ಲ ಅಥವಾ ಹಸು ಹಾಲು ಕೊಡ್ತಿರಲ್ಲ, ಯಾವ ಪುರುಷಾರ್ಥಕ್ಕಾಗಿ ತಂದು ಅಂತಾನೆ. ಇದೆಲ್ಲ ದೊಡ್ಡ ದೊಡ್ಡ ಯೂನಿವರ್ಸಿಟಿಲಿ ಕಲಿಯೋ ವರ್ಡ್ಸು ಹಳ್ಳಿಲಿ ಮಾತಾಡ್ತಾರೆ, ಹೌದಲ್ವಾ? ಪ್ರಾರಬ್ಧ ಕರ್ಮ ಕಣಯ್ಯ ನಂದು ಅಂತಾರೆ. That is a very big subject. ಶಾಸ್ತ್ರ ಓದ ತಿಳಿಯೋದು, ಹಳ್ಳಿಲಿ ಹಿಂಗೆ ಮಾತಾಡ್ತಾರೆ. ಇದು ನಮ್ಮ ಭೂಮಿ, Sanatana Dharma ಇದೆ. ಇದು ಎಷ್ಟು ಜನ್ಮ, ಎಂಟುನೂರು ವರ್ಷ ಬ್ರಿಟಿಷರು ಆಳಿದ್ರು, ಸಾವಿರದ ಇನ್ನೂರು ವರ್ಷ ಇನ್ನೂರು ವರ್ಷ ಬ್ರಿಟಿಷರು, ಎಂಟುನೂರು ವರ್ಷ ಮುಸಲ್ಮಾನರು, ಏನೂ ಆಗಿಲ್ಲ. ಅದು ಹೊಗೆ ಮೇಲೆ ಹಿಂಗಂದ್ರೆ ತಿರ್ಗಾ ಎದ್ದು ಬಿಡುತ್ತೆ ಹೊರಗಡೆ, ನಮ್ಮ ಬ್ಲಡ್ಡಲ್ಲಿದೆ. ನೆಕ್ಸ್ಟು ಇದು ಸಾಂಖ್ಯರು ಎಲ್ಲ ಬರೆದಿದ್ದಾರೆ. ಸೃಷ್ಟಿ ಹೇಗಾಯಿತು ಅಂತ ಸಂಖ್ಯೆ ಇಪ್ಪತ್ನಾಲ್ಕು ತತ್ವಗಳನ್ನು ಬರೆದಿದ್ದಾರೆ. ಐದು ಜ್ಞಾನೇಂದ್ರಿಯ, ಐದು ಕರ್ಮಗಳು, ಪಂಚಭೂತಗಳು, ಪಂಚ ಮಹಾಭೂತಗಳು, ಸೂಕ್ಷ್ಮಭೂತಗಳು, ಬುದ್ಧಿ, ಮನಸ್ಸು, ಇಂದ್ರಿಯ, ಅಹಂಕಾರ, ಏನೇನಿದೆ ಗೊತ್ತಲ್ಲ. ಸೂಕ್ಷ್ಮಭೂತ ಅಂದರೆ ಮನಸ್ಸಿದೆ, ಚಿತ್ತ ಇದೆ, ಅಹಂಕಾರ ಇದೆ, ಬುದ್ಧಿ ಇದೆ. ಈ ನಾಲ್ಕು ಒಂದು ಪ್ಯಾಕೆಟ್ ಸೇರಿ ಸೂಕ್ಷ್ಮ ಅಂತ. ನಮ್ಮ ಸ್ಥೂಲ ಶರೀರ ಅದು ಸೂಕ್ಷ್ಮ ಶರೀರ. ಇದಲ್ಲದೆ ಆತ್ಮ ಇದೆ, ಅದು ಚೇತನ. ಅದನ್ನು ಹೇಳ್ತಾರೆ. ಪ್ಲಸ್ ಒಂದು ಪರಮಾತ್ಮ, ಇಪ್ಪತ್ನಾಲ್ಕು ಪ್ಲಸ್ ಒಂದು ಇಪ್ಪತ್ತೈದು ತತ್ವಗಳನ್ನ ಕಪಿಲರು ಹೇಳಿದ್ದಾರೆ. ಇವರೇನು ಮಾಡಿಬಿಟ್ಟಿದ್ದಾರೆ, ಅಟಾಮಿಕ್ ಥಿಯರಿ ನಿಮ್ಮ ಸಬ್ಜೆಕ್ಟು, ಸೈಂಟಿಸ್ಟು ಕಣಾದ ಮಹರ್ಷಿಗಳು ಎಲ್ಲವನ್ನು ಆಟಮಲ್ಲಿ ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದಾರೆ. Everything explained in atom. ಇವರು ಸೈಂಟಿಸ್ಟು. ನ್ಯಾಯ ಲಾಜಿಕ್ಕು ಗೌತಮರು, ಗೌತಮ ಮಹರ್ಷಿಗಳು ಎಲ್ಲವನ್ನು ಲಾಜಿಕಲ್ಲಿ ಹೇಳಿದ್ದಾರೆ. ಹೌದಪ್ಪ, ನೀನು ಹೇಳ್ತೀಯ ಕುಂಬಾರ ಮಡಕೆ ಮಾಡ್ದ ಅಂತೀಯ, ಆ ಯಜ್ಞದಿಂದ ಆಯಿತು ಅಂತೀಯ, ವೀಲು ಅದು ಯಜ್ಞ ಹೇಳ್ತೀಯ, ಆಮೇಲೆ ತತ್ವಗಳು ಹೇಳ್ತೀರಾ ಅಂತ ಹೇಳಿಬಿಟ್ಟು ಎಷ್ಟಗಲ ವೀಲ್ ಇರಬೇಕು, ಎಷ್ಟು ನೀರು ಹಾಕಬೇಕು, ಎಷ್ಟೊತ್ತು ಒಣಗಿಸ್ಬೇಕು, there is a logic behind ಸೃಷ್ಟಿ ಅಂತ ಹೇಳ್ತಾನೆ. ಕುಂಬಾರನ್ನ ಯಾಕೆ ಉಪಯೋಗಿಸ್ತಾರೆ ಅಂದರೆ ಸೃಷ್ಟಿ ಎಕ್ಸ್ಪ್ಲೈನ್ ಮಾಡೋಕ್ಕೆ. ಹೇಗೆ ಪರಮಾತ್ಮನಿಂದ ಸೃಷ್ಟಿ ಆಯಿತು ಹಾಗೆ ಕುಂಬಾರ ಇಲ್ಲದೆ ಮಡಕೆ ಆಗಲ್ಲ. ಆ ವೀಲ್ ಇದೆಯಲ್ಲ ಅದನ್ನು ಯಜ್ಞಕ್ಕೆ ಹೇಳ್ತಾನೆ, ಯಜ್ಞದಿಂದ ಆಯಿತು ಸೃಷ್ಟಿ. ಎಲ್ಲ ಐಟಮ್ ಇದೆ, ಆ ವೀಲ್ ಇಲ್ದಿದ್ರೆ ಮಡಕೆ ಮಾಡೋಕ್ಕಾಗಲ್ಲ. ಯಜ್ಞ ಮಾಡಿಸ್ತಾನೆ ಬ್ರಹ್ಮ ಸೃಷ್ಟಿನಲ್ಲಿ. ನೆಕ್ಸ್ಟು ಲಾಸ್ಟ್ ಯೋಗ. ಇದು ಎರಡು ಸಾವಿರ ಸೂತ್ರಗಳಿದೆ. ಇದು ಬರೇ ನೂರ ತೊಂಬತ್ತಾರು ಸೂತ್ರಗಳು, ಪಾಕೆಟ್ ಡಿಕ್ಷನರಿ ಅಷ್ಟೇ. ಪತಂಜಲಿಗಳು ಯೋಗ ದರ್ಶನ ಅಂತ ಒಂದು ಪುಸ್ತಕ ಬರೆದಿದ್ದಾರೆ, ಬರೇ ನೂರ ತೊಂಬತ್ತಾರು ಸೂತ್ರ. ಅದರಲ್ಲಿ ಏನಿಲ್ಲ, ಭಾಳ ಸಿಂಪಲ್ಲು. ಇದೆಲ್ಲ ಕತೆ ಹೇಳಿದ್ದನ್ನ ಪ್ರಾಕ್ಟಿಕಲ್ ಫಿಲಾಸಫಿ. ಈಗ ನೀವು ಯೋಗ ಕ್ಲಾಸ್ಗೆ ಹೋಗ್ತೀರಾ, ನನ್ನಂಗೆ ನಿಂತ್ಕೊಂಡು ಏನೂ ಲೆಕ್ಚರ್ ಹೊಡೆಯಲ್ಲ. ಸಿಟ್ ಡೌನ್ ಅಂದರೆ ವೈ ಅಂದರೆ ಗೆಟ್ ಔಟ್ ಅಂತ. ಈಗ ನೀವು ಯೋಗ ಕ್ಲಾಸ್ಗೆ ಹೋಗ್ತೀರಾ, ನನ್ನಂಗೆ ನಿಂತ್ಕೊಂಡು ಏನೂ ಲೆಕ್ಚರ್ ಹೊಡೆಯಲ್ಲ. ಸಿಟ್ ಡೌನ್ ಅಂದರೆ ವೈ ಅಂದರೆ ಗೆಟ್ ಔಟ್ ಅಂತ. Bend forward, bend forward.
ಇನ್ ಬ್ರ್ಯಾಕ್ ಅಷ್ಟೇ ಮಾಡಬೇಕು. ಪ್ರಶ್ನೆ ಒಂದು ಕೇಳಿದ್ರೆ ಔಟು. ಇದು ಅದಕ್ಕೆ ಅವ್ರು ಏನು ಹೇಳ್ತಾರೆ, ಮೊದಲನೇದೇನೆ ಅಥ ಯೋಗಾನುಶಾಸನಂ, ಅನುಶಾಸನ. ಈಗ ಅವ್ರ ಕ್ಲಾಸ್ ಇದ್ದಾರೆ ಇವರು, ನಮ್ಮ ಕರಾಟೆ ಮೇಸ್ಟ್ರು, ಕರಾಟೆ ಅಂದೆ ಸಾರಿ ಕಲರಿಪಯಟ್ಟು ಮೇಸ್ಟ್ರು. ಅವ್ರ ಕ್ಲಾಸಲ್ಲಿ ನೀವು ನೋಡಿ ಅದು ಹೆಂಗಿದೆ, ನಮ್ಮ ಇಂಡಿಯನ್ ಕರಾಟೆ ಅದು ಬಹಳ ಜೋರಾಗಿದೆ. ಅದರಲ್ಲಿ ಅವರು ಅನುಶಾಸನ ಭಾಳ, ಒಂದು ಆ ಕಡೆ ಈ ಕಡೆ ಹಿಂಗೆ, ಆ ಕಡೆ ಈ ಕಡೆ ಹಿಂಗೆ ಅಲ್ಲಾಡೋಂಗಿಲ್ಲ. ಇವರು ಅಷ್ಟೇ ಅನುಶಾಸನ ಯೋಗಂದ್ರೆ. ಯಾಕೆಂದರೆ ಮನಸ್ಸು ಮೇಲೆ ಕಂಟ್ರೋಲ್ ಮಾಡೋಕೆ ಹೋಗ್ತಾ ಇದ್ದಾರೆ. ಯೋಗಶ್ಚಿತ್ತ ವೃತ್ತಿ ನಿರೋಧ ಅಂತಾರೆ. ಲಾಸ್ಟಲ್ಲಿ ಹೇಳೋದನ್ನು ಮೊದಲು ಹೇಳ್ಬಿಡ್ತಾರೆ. ಈ ಈರುಳ್ಳಿ ಸಿಪ್ಪೆ ಬಿಡಿಸ್ದಂಗೆ ಅದನ್ನು ಬಿಡಿಸಿದ್ರೆ ಇನ್ನೊಂದು ಹೇಳ್ತಾರೆ, ಹೆಂಗೆ ನಿರೋಧ ಆಗುತ್ತೆ, ಆಮೇಲೆ ಏನಾಗುತ್ತೆ, ದೋಷಗಳಿವೆ, ಏನೇನು ದೋಷಗಳಿದೆ ಹೇಳ್ತಾರೆ. ಆ ದೋಷಗಳನ್ನ ಹೆಂಗೆ ತೆಗೆಯೋದು, ಕೊನೆಗೆ ಸಮಾಧಿ ಆಗುತ್ತೆ. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ. ಯಮ ಅಂದ್ರೇನು? ಸತ್ಯ, ಅಹಿಂಸಾ, ಬ್ರಹ್ಮಚರ್ಯ, ಪರಿಗ್ರಹ ಯಮ. ನಿಯಮ ಅಂದ್ರೇನು? ಶೌಚ, ಸಂತೋಷ, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನಾನಿ ನಿಯಮ. ಹೀಗೆ ಹೇಳ್ಕೊಂಡು ಹೋಗ್ತಾರೆ. ಇಷ್ಟೇ ದಪ್ಪ ಪುಸ್ತಕ, ಇಷ್ಟು ನಿಮಗೆ ಟೆಂಪ್ಟ್ ಮಾಡಿದ್ದೀನಿ. ಅರ್ಧ ಗಂಟೆಯಲ್ಲಿ ಓದ್ಬೋದು. ಗೂಗಲ್ಗೆ ಹೋಗಿ ಅಥವಾ ಯೂಟ್ಯೂಬ್ ಹೋಗಿ ಯೋಗ ದರ್ಶನ ಓದಿ ನಿಮ್ಮ ಜೀವನದಲ್ಲಿ ಇದೆಲ್ಲ ತಿಳಿದು ಬಿಡ್ತೀರ. ಯೋಗನೇ ಜೀವನ, ತಿಳಿತಾ? ಸ್ವಲ್ಪನಾರು ಪ್ರೈವೇಟ್ ಟೈಮ್ ಇಟ್ಕೊಳ್ಳಿ ನೀವು. ಅದನ್ನೇ ಧ್ಯಾನ ಅನ್ನೋದು, ಮೈಂಡ್ಫುಲ್ನೆಸ್ ಅನ್ನೋದು ನಮ್ಮ ಋಷಿಗಳು ಇದನ್ನು ಕೊಟ್ಟಿದ್ದಾರೆ. ಇಡೀ ವರ್ಲ್ಡ್ ಇವತ್ತು ಯೋ ಇವರು ಮೋದಿ ಅವರು ಅದನ್ನು ಯೋಗ ಡೇ ಮಾಡಿಸಿದ್ರು. ಸೊ ನೀವು ಒಂದು ಯೋಗ ಹಿಡಿದ್ರೆ ಇಷ್ಟು ಸಿಕ್ಬಿಡುತ್ತೆ. ಸಾಧನಾ ಅವರು ಶುರು ಮಾಡಿದ ಯೋಗನೇ. ಈಗ ನೋಡಿ ಅವ್ರು ಎಲ್ಲಿಗೆ ಬಂದ್ಬಿಟ್ಟಿದ್ದಾರೆ, ಈ ಕಡೆಗೆ ಬಂದ್ಬಿಟ್ಟಿದ್ದಾರೆ. ಹಂಡ್ರೆಡ್ ಏಯ್ಟಿ ಡಿಗ್ರಿ ವೇದಾಂತ ಓದ್ತಾ ಇದ್ದಾರೆ ಕ್ಲಾಸಲ್ಲಿ, ಭಗವದ್ಗೀತೆ. ಧನ್ಯವಾದ. ಪ್ರಶ್ನೆ ಇದ್ದರೆ ಕೇಳ್ಬೋದು. ನಾವು ಆಮೇಲೆ ಗೋಶಾಲೆಗೆ ಹೋಗ್ತೀವಿ, ಶ್ರೇಯಸ್ ಕರ್ಕೊಂಡು. ನೀವೇ ಹರಿಲಿದ್ದೀರಾ, ಹೊರಡಿ ಪಾಪ ದೂರ ಹೋಗೋರು.
gurukula ಪ್ರಾರಂಭವಾಗಿ gurukula ಪ್ರಾರಂಭವಾಗಿ ಎಷ್ಟು ವರ್ಷ ಆಯಿತು?
ಎನಿ ಎನಿ ಕ್ವಶನ್ಸ್? ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇದು ಪ್ರಾರಂಭ ಆಯಿತು. omshantidama ಅಂತ ಟ್ರಸ್ಟು. ಇದನ್ನು ಪ್ರಾರಂಭ ಮಾಡುವಾಗ ಇಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರು ಗಣಪಾಟಿ ಕೃಷ್ಣ ಭಟ್ರು, ಶೇಷಾಲ ಶರ್ಮಾ ಅವರು, ನಾಗರಾಜ್ ಭಟ್ರು ಇಂಥವರೆಲ್ಲ ನಿಂತ್ಕೊಂಡು ಮಾಡಿದ್ರು. ಬಾಬಾ ರಾಮದೇವ್ ಅವರ ಗುರು ಪ್ರದ್ಯುಮ್ನ ಮಹಾರಾಜ್ ಅಂತ ಅವರು ಇದರ ಮೊದಲ ಆಚಾರ್ಯರಲ್ಲಿ ಬಂದು ಪ್ರಾರಂಭ ಮಾಡಿದ್ರು. ಮೊದಲು ಹೆಣ್ಣು ಮಕ್ಕಳಿಗೆ ಪ್ರಾರಂಭ ಮಾಡಿದ್ವಿ, ಎಂಟು ಜನ ಹೆಣ್ಣು ಮಕ್ಕಳಿಂದ. ಆಮೇಲೆ ಗಂಡು ಮಕ್ಕಳದ್ದು ಶುರು ಮಾಡಿದ್ವಿ. ನೆಕ್ಸ್ಟು ಪ್ರತಿ ವರ್ಷ ಹದಿನೈದು ಮಕ್ಕಳು ತಗೋತೀವಿ. ಆಲ್ ಓವರ್ ಇಂಡಿಯಾ ಮಕ್ಕಳು ಬರ್ತಾರೆ. ನಾವು ಯಾರನ್ನೂ ಯಾವುದೇ ಭೇದ ಭಾವ ಇಲ್ಲದೆ ಮಕ್ಕಳಿಗೆ ಕೇವಲ ಮಕ್ಕಳಲ್ಲಿ ಇದರಲ್ಲಿ ಆಸಕ್ತಿಯನ್ನು ನೋಡಿ ತಗೋತೀವಿ. ಏಳು ವರ್ಷದ ಕೋರ್ಸು, ಫ್ರೀ ಎಜುಕೇಷನ್ ಇದು, ಯಾವುದೇ ರೀತಿ ಇಲ್ಲ. ಎರಡು ವಿದ್ಯೆಯನ್ನು ಕೊಡ್ತೀವಿ. ಏನಪ್ಪ ಒಂದು ವಿದ್ಯೆ ಅಂದರೆ ಅದಕ್ಕೆ ಯಥೋಭ್ಯುದಯ ನಿಶ್ರೇಯ ಸಾಧರ್ಮ ಅಂತ ಎರಡು. ಈ ಧರ್ಮ ಅಂದರೆ ನಡೆಯೋದು ಜೀವನದಲ್ಲಿ, ಎರಡು ಕಾಲ ನಡೀತೀವಲ್ಲ, ಇದು ಧರ್ಮ. ಇದಕ್ಕೆ ಎರಡು ಬೇಕಂತ, ಒಂದು ಅಭ್ಯುದಯ, ಒಂದು ನಿಶ್ರೇಯಸ್. ಅಭ್ಯುದಯ ಅಂದರೆ ನಮ್ಮ ಶರೀರ ಇದೆಯಲ್ಲ, ಶರೀರಕ್ಕೆ ಬಟ್ಟೆ ಬೇಕು, ಶರೀರಕ್ಕೆ ಊಟ ಬೇಕು. ಶರೀರ ನಾವೇನು ಅನ್ಕೊಂಬಿಟ್ಟಿದ್ದೀವಿ ಅನ್ಕೋತೀವಿ, ಗೌರವ ಅದರಿಂದ ಬರಲ್ಲ. ಇದರೊಳಗೊಬ್ಬ ಯಜಮಾನ ಅಂದರೆ ಒಬ್ಬ ಆತ್ಮ ಇದ್ದಾನೆ, ಶರೀರ ಇದ್ದಾನೆ, ಒಂದು ಸೆಲ್ಫ್.
ಆನಂದವನ್ನು ಅನುಭವಿಸೋನು ಸೆಲ್ಫ್. ಗೌರವ ಸಿಗುತ್ತೆ ಅಂದ್ಕೊಳ್ಳೋದು ಪೆದ್ದುತನ. ದೊಡ್ಡ ಮನೆ ಕಟ್ಟಿದ್ರೆ ನನ್ನ ಖುಷಿ, ಹ್ಯಾಪಿನೆಸ್. ನಾವ್ ಹೇಳ್ತೀವಿ ಪೆದ್ದುತನ. ದೊಡ್ಡ ಮನೆ ಕಟ್ಟಿದ್ರೆ ನನ್ನ ಖುಷಿ, ಹ್ಯಾಪಿನೆಸ್. ನಾವ್ ಹೇಳ್ತೀವಿ ನಿನ್ಗೇನ್ ಕಷ್ಟ, ಖುಷಿ ಇಲ್ವಾ ಅನ್ನೋ. ಆತ್ಮ ಅದೊಂದು. ಆತ್ಮಕ್ಕೆ ಆತ್ಮ ಮಾತಾಡ್ಬೇಕು. ಚಪ್ಪಲಿ ಕೊಡ್ಬೋದು, ಒಳ್ಳೆ ಕಾರು, ಕಾರಲ್ಲಿ ಕಂಫರ್ಟ್ ಸಿಗುತ್ತೆ, ಕಾರಲ್ಲಿ ಆನಂದ ಸಿಗಲ್ಲ. Happiness is a domain of self. ಇದು ನಮ್ಮ ಶಾಸ್ತ್ರದಲ್ಲಿ. ಇವಾಗ ಏನಾಗಿದೆ, whole world they are working on ನಿಶ್ರೇಯಸ್ ಅಂದ್ರೆ ಹ್ಯಾಪಿನೆಸ್. ಎರಡು ಹೇಳ್ತಾರೆ, ಆತ್ಮಂದು ಗುಣ ಹ್ಯಾಪಿನೆಸ್, ಪ್ರಾಸ್ಪರಿಟಿಗೆ ಬಾಡಿ ಬೇಕು. ಅರ್ಥ ಆಯ್ತಾ? ಈಗ ಹೋಲ್ ವರ್ಲ್ಡ್ ಒಂದು ಕಾಲಲ್ಲಿ ಇದ್ದಾರೆ, ಈಗ ಇದೊಂದರಲ್ಲೇ ವರ್ಕ್ ಮಾಡ್ತಿದ್ದಾರೆ. ಡಿಗ್ರಿ ಎಲ್ಲಾನು ಒಂದೇ ಕಾಲ ಸಿಗುತ್ತೆ ಪ್ರಾಸ್ಪರಿಟಿ. ಇವಾಗ ಸಿಕ್ಕಿದೆ ಇಂಡಿಯಾಗೆ, ಬಟ್ ಅವ್ರು ಹಿಂಗ್ ನಡೀತಾ ಇದ್ದಾರೆ, ಹೋಲ್ ವರ್ಲ್ಡ್ ಹಿಂಗ್ ನಡೀತಾ ಇದೆ. ಬಟ್ ನಮ್ಮ ಋಷಿಗಳು ಹೆಂಗ್ ನಡೆದ್ರು? ಶ್ರೇಯಸ್ಸು ಅಭ್ಯುದಯ. ನೋಡಿ ಇಲ್ಲೇ ಇದೆ ಶ್ರೇಯಸ್. ಸೊ ಅದೇ ಹ್ಯಾಪಿನೆಸ್ ಅಂತ. ಶ್ರೇಯಸ್ ಅಂದ್ರೆ ಹ್ಯಾಪಿನೆಸ್. ಹ್ಯಾಪಿನೆಸ್ಸು ಆತ್ಮನ ಗುಣ. ಈಗ ನಾವೇನ್ ಮಾಡ್ಬೇಕು? ಆತ್ಮನಿಗೆ ಸ್ವಲ್ಪ ದೂರ ಅಂತ ಒಳಗೋಗ್ಬೇಕು. ಅದೇ ನಂದು ಧ್ಯಾನ, ಪೂಜೆ, ಪುರಸ್ಕಾರ, ಜಪ, ಪಠನ, ಒಳಗೋಗೋದು. ತಿಳಿತಾ? ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಹೇಳಿದ್ದೀನಿ. ನಾಲ್ಕು ಜನಕ್ಕೆ ತಲುಪಿದ್ರೆ ಅಡ್ಮಿಷನ್ ಮಾಡ್ಬೋದು. ಪ್ರತಿ ವರ್ಷ ಹದಿನೈದು ಮಕ್ಕಳು ತಗೋತೀವಿ, ಫ್ರೀ ಎಜುಕೇಷನ್. ಮತ್ತು ವೇದದ ಜೊತೆಗೆ ಅರ್ಧ ದಿನ ವೇದ ಓದ್ತಾರೆ, ಅರ್ಧ.